ಆಕಳ ಹಾಲ ಎಮ್ಮೆ ಹಾಲ ಪುಣ್ಯಾತ್ಮರಿ ತಿರ್ಗಾಡಿ ಮಾರೋ ಕಾಲು ಬಂದೈತಿ ಅಲ್ಕೋಹಾಲ ನೀವು ಓದು ಗುಡದಾಗಿಡೋ ಅಲ್ಲಿ ಹೋಗಿ ಕುಡಿ ಕಾಲು ಬಂದ ಜಾತ್ರೆ ಮಾಡೋದು ಅದ್ರ ಸಲುವಾಗಿನ ಎದ್ರ ಸಲಾಗಿ ಜಾತ್ರೆ ಮಾಡೋದ ತಕ್ಕಿದ್ರೆ ಪಟ್ಟಿ ಅದಕ್ಕೆ ಎತ್ತುದ ಜಾತ್ರೆ ಅದಕ್ ಮಾಡುದಕ್ಕಿದ್ರೆ ಶೆರೆ ಕುಡಿಲಕ್ಕನ ಜಾತ್ರೆ ಮಾಡೋದು ಇದನ್ನ ಬಿಟ್ಟು ಮತ್ತೇನ್ ಮಾಡಂಗಿಲ್ಲ ಹೌದಿಲ್ರಿ ವಯಸ್ ಅಯ್ಯ ಅರವತ್ತು ಎಪ್ಪತ್ತು ವಯಸ್ಸು ಆ ಜಾಗ ಒಂದು ರೋಡ್ ಮೇಲೆ ನೋಡ್ಬೇಕು ಜೋತೆ ಜೋತೆ ಇರ್ತಿರ್ತಾರ ಹಾದಿ ಗೊತ್ತಿರ್ಲಾರದ್ದು ನಾವು ಮನುಷ್ಯರನ ಅದಕ್ಕೆ ಜಾತ್ರೆಗಳನ್ನು ಮಾಡೋದು ಎದಕ್ಕಾಗ ನಿನ್ನ ದಿವಸ ಹೇಳಿ ನಮಗೆ ಪರಮ ಆನಂದವನ್ನು ಪಡೆಯುವಾಗಿ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೆಟ್ಟ ಜಾ ಅಂದ್ರ ಮರಾಠ ಅಂತ ಕರೀತಾರೆ ಮೂರು ಗುಣಗಳನ್ನು ಹೊರಗೆ ಹಾಕಲಿಕ್ಕೆ ಒಂದಿಷ್ಟು ಸಾತ್ವಿಕವಾಗಿರ್ತಕ್ಕಂಥ ಗುಣಗಳನ್ನು ಒಳಗೆ ತೆಗೆದುಕೊಳ್ಳಲಿಕ್ಕೆ ಪ್ರಪಂಚದಾಗ ನಿತ್ಯನೂ ನಮಗೆ ಆರಾಧನೆ ಮಾಡ್ಲಿಕ್ಕೆ ಕೊನೆಯ ಪಕ್ಷ ಬೀರೇಶ್ವರನ ಆರಾಧನೆ ಮಾಡ್ಲಿಕ್ಕೆ ಮೂರು ದಿವ್ಸರ ಸಮಯ ಕೊಟ್ಟನ ಆ ಸಮಯದಾಗರ ಅವನ ಆರಾಧನೆ ಮಾಡಿ ಧನ್ಯರಾಗನು ಅಂತಕ್ಕಂತ ಆಲೋಚನೆ ಇಟ್ಕೊಂಡು ನಮ್ಮ ಪೂರ್ವಜರು ಜಾತ್ರೆ ಅನ್ಕಂತಕ್ಕಂತ ಮಾಡ್ಕೊಂಡು ಬಂದಾರ ಆದ್ರೆ ನಮ್ಮ ಬಂದಿದ ಹಂಗಿಲ್ಲ ಜಾತ್ರೆ ಜಾತ್ರೆ ಅಂದ್ರೆ ಕರೆ ಕರೆಕೊಂಡ್ರೆ ಆ ರೋಡಿಗೊಮ್ಮೆ ಈ ರೋಡಿಗೊಮ್ಮೆ ಜೋಲಿ ಹೊಡ್ಕೊಂತ ಅವ್ರಿಗೆ ಇವ್ರು ಹೊಡ್ಕೊಂತ ಬಂದ್ರು ಇದಕ್ಕೆ ಜಾತ್ರೆ ಅಂತ ಕರೀತಾರ ತಿಳ್ಕೊಂಡು ನಾವುಗಳು ಇದೀವಿ ಇಪ್ಪತ್ತೊಂದನೇ ಶತಮಾನ ಹೋದ್ರು ಏನೋ ನಾವು ಗುಡ್ಕರ್ಲಿಲ್ಲ ಹಿಂಗೆ ಆ ದಂಡಿಗೋಗಿ ಈ ದಂಡಿಗೆ ಅಂದ್ರೆ ನಾವು ಎಲ್ಲಿದ್ದೀವಿ ಅಂತಕ್ಕಂಥ ಆಲೋಚನೆ ಮಾಡ್ಬೋದು